Hi friends, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ನಿಮ್ಮೆಲ್ಲರಿಗೂ ಸ್ವಾಗತ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಫ್ಯಾಕ್ಟರಿಯಲ್ಲಿ. ಸೊ ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೋಸ್ಕರ ಡೈಲಿ ವೇರ್ ಸ್ಯಾರೀಸ್ ನಿಂದ ತಂದಿದ್ದೀನಿ. ಡೈಲಿ ವೇರ್ ಸೆಗ್ಮೆಂಟ್ ಅಂದ್ರೆ ಯಾವಾಗ್ಲೂ ನಿಮ್ಗೆ ಡಿಮ್ಯಾಂಡೆಡ್. ಮಾರ್ಕೆಟ್ ಅಲ್ಲಿ ಪ್ರತಿ ಸ್ಟೇಟ್ ಅಲ್ಲಿ ಡೈಲಿ ವೇರ್ ಸ್ಯಾರೀಸ್ ಮಹಿಳೆಯರಿಗೆ ಒಂದು ಡಿಮ್ಯಾಂಡ್. ಇದರಲ್ಲಿ ಸೀಸನ್ ಟು ಸೀಸನ್ ನೂರು ರೂಪಾಯಿನಿಂದ ಏನೇನ್ ವೆರೈಟೀಸ್ ಬಂದಿದೆ, ಅದು floral print, only floral print, multiple fabrics. So ಈ ಕಲೆಕ್ಷನ್ಸ್ ಏನೇನ್ ಬಂದಿದೆ ಈ ಸೀಸನ್ಗೆ ವಿಡಿಯೋ ನೋಡ್ಬಿಟ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಕಲೆಕ್ಷನ್ಸ್ ನ ಬೇಗ ನಿಮ್ ಬಿಸ್ನೆಸ್ ಅಲ್ಲಿ ಆಡ್ ಮಾಡ್ಕೊಳ್ಳಿ, ಕಸ್ಟಮರ್ಸ್ ನ ಹ್ಯಾಪಿ ಮಾಡಿ. ಈ ವೆರೈಟೀಸ್ ಎಲ್ಲಿ ಸಿಕ್ಕೋದಿಲ್ಲ, ಕ್ವಾಲಿಟಿ ಡೌಟ್ ಇಲ್ಲ. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ ಏನೇನಿದೆ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು exclusive season to season varieties of daily wear floral printed sarees. ಪ್ರತಿಯೊಂದು ಕಲರ್ ಚಾರ್ಟ್ ಜೊತೆ ನೀವು ಇಲ್ಲಿ ನೋಡ್ಬೋದು. ನೂರು ರೂಪಾಯಿನಿಂದ ಮುನ್ನೂರ ಐವತ್ತು ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬಹುದು. Beautiful colour options. First pattern ಈ ತರ ಶಿಫಾನ್ ಬೇಸ್ಡ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಕ್ಯಾಶುವಲ್ ಅಂಡ್ ಸ್ಟೈಲಿಶ್ ಲುಕ್ ಅಲ್ಲಿ floral printed dotted border with dark orange colour contrasted stylish pattern ಅಲ್ಲಿ ಕೊಟ್ಟಿದ್ದಾರೆ. ಕಲರ್ ಚಾರ್ಟ್ಸ್ ಬಂದ್ಬಿಟ್ಟು ನಿಮ್ಗೆ military green with Rama green colour combination, lemon green color with dark orange color combination and dark peach color with orange color combination. Exclusive collections ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಬಾಟಿಕ್ ಪ್ಯಾಟರ್ನ್ ಅಲ್ಲಿ grey colour with floral base ಕೊಟ್ಟಿದ್ದಾರೆ. ಗೋಲ್ಡನ್ ಜೆರಿ ಬಂದಿದೆ, contrasted golden zari. So this is Sonika collections ಅಂತ. ಸೊ ಇದು dark peach colour with grey colour, dark lemon yellow colour and dark pinkish colour. So ಒಂದೊಂದು ಕಲರ್ ಆಪ್ಷನ್ಸ್ ಈ ತರ ನಿಮ್ಗೆ ಸೆಟ್ ಟು ಸೆಟ್ ಸ್ಯಾಟಿನ್ ಇರ್ಲಿ ಸಿಂಥೆಟಿಕ್ ಇರ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾಟರ್ನ್ ರೋಲರ್ ಪ್ಯಾಟರ್ನ್ ಅಲ್ಲಿ ಶಿಫಾನ್ ವೆಯ್ಟ್ಲೆಸ್ ಅಲ್ಲಿ ಕೊಟ್ಟಿದ್ದಾರೆ. ಕಿಂಡರ್ ಜಾಯ್ ಅಂತ ಕೋಡ್. ಕಿಂಡರ್ ಜಾಯರ್ ಅಲ್ಲಿ ಈ ತರ ನಿಮ್ಗೆ collections with blouse, all collections with blouse six thirty meters ಕೊಟ್ಟಿದ್ದಾರೆ. Dark one of the light parrot green ಇಲ್ಲ ಡಾರ್ಕ್ ಪಿಸ್ತಾ ಗ್ರೀನ್ ಅಂತ ಹೇಳ್ಬೋದು. Colour charts light Rama green shade, dark pinkish colour shade, dark lavender gum lavender cum shade, dark grey colour shade, orange colour with maroon shade, grey colour with orange shade, yellow colour with dark red colour shade. ಎಲ್ಲ ರೋಲರ್ ಬೇಸ್ಡ್ ಅಲ್ಲಿ ಕೊಟ್ಟಿದ್ದಾರೆ. ಡಿಜಿಟಲ್ ಪ್ರಿಂಟೆಡ್ ವಿಚಿತ್ರ ಫ್ಯಾಬ್ರಿಕ್. ವಿಚಿತ್ರ ಫ್ಯಾಬ್ರಿಕ್ ಅಲ್ಲಿ ಬ್ಯೂಟಿಫುಲ್ ಕಾನ್ಸೆಪ್ಟ್, ಚಮ್ಕಿ ಟೈಪ್ ಟೂ ಟೋನ್ ಶೇಡ್ ಅಲ್ಲಿ casual Rama green with orange colour combination. ಇದರಲ್ಲಿ ರೆಗ್ಯುಲರ್ ಈಸಿ ಟು ವಾಶ್ ಮಾಡ್ಬೋದು. ವರ್ಕಿಂಗ್ ಲೇಡೀಸ್ಗೆ metro, train, bus, two wheeler ಅಲ್ಲಿ ಟ್ರಾವೆಲ್ ಮಾಡಕ್ಕೆ ಕಂಫರ್ಟಬಲ್ ಆಗಿರುತ್ತೆ.
Dark grey color with pinkish with blue color, dark blue color, ocean blue color with orange color, and baby pink color, dark pink ಅಲ್ಲಿ with dark purple color with Rama green color. ಈ ಪ್ಯಾಟರ್ನು ಅನನ್ಯ ಅಂತ ಕೋಡ್ ಅಲ್ಲಿ ವಿತ್ ಬ್ಲೌಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Stylish Kinder Joy with beautiful chocolate color with maroon color combination ಅಂತ ಹೇಳ್ಬಹುದು. ನೋಡಿ, one of the shade weightless. ಈ ಸಾರಿನೂ ನೀವು ನೋಡ್ಬೋದು. ಇದರಲ್ಲಿ ಕಲರ್ ಚಾರ್ಟ್ಸ್ ನಿಮ್ಗೆ one of the brownish shade, mehndi green shade, onion pink shade, creamish color, light Rama green, chocolate color and dark grey color. ಇದನ್ನು ಕಿಂಡರ್ ಜಾಯ್ ಕೋಡ್ ಅಲ್ಲಿ ಕೊಟ್ಟಿದ್ದಾರೆ. Next pattern satin base, very silky and shiny. ಇದು ರೆಡೋನಾ ರಿಂಕಲ್ ಅಂತ beautiful saree with unique floral, easy to wash, no wrinkles, weightless saree. Satin ಅಂದ್ರೆ ತುಂಬಾ ಶೈನಿಂಗ್ ಆಗಿರುತ್ತೆ. ಇದರಲ್ಲಿ ನೀವು ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಡ್ಯಾಮೇಜಸ್ ಇರೋದಿಲ್ಲ. ಪ್ರತಿಯೊಂದು ನಿಮ್ಗೆ colour options, dark Rama green color, dark yellow with lavender, dark mehndi green color with one of the dark purple color. So ಪ್ರತಿಯೊಂದರಲ್ಲಿ unique design, unique colours ನಿಮ್ಗೆ ಕೊಡ್ತಾ ಇದ್ದಾರೆ. Chiffon, crepe, satin, weightless, synthetic, digital printed ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern beautiful casual floral printed based ಅಲ್ಲಿ baby pinkish with lavender color, signature one ಅಂತ ವಿತ್ ಬ್ಲೌಸ್. ವಿತ್ ಬ್ಲೌಸ್ ಅಂದ್ರೆ ಸಿಕ್ಸ್ ತರ್ಟಿ ಮೀಟರ್ಸ್ ಇರುತ್ತೆ. Saree with saree with blouse ಅಂದ್ರೆ saree six thirty, without blouse ಅಂದ್ರೆ six meters, five fifty, five meters. ಈ ತರ ನಿಮ್ಗೆ ಪ್ರತಿಯೊಂದು ಕೊಡ್ತಾ ಇದ್ದಾರೆ. Pinkish with purple and grey color with navy blue and pista green with Rama green color. So ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಪ್ರಿಂಟೆಡ್ ಅಲ್ಲಿ ಫ್ಲಾರಲ್ ಪ್ರಿಂಟೆಡ್ ಡೈಲಿ ವೇರ್ ಅಲ್ಲಿ, ಡಿಜಿಟಲ್ ಇರ್ಲಿ, ವಿಚಿತ್ರ ಇರ್ಲಿ, ಶಿಫಾನ್ ಇರ್ಲಿ, synthetic, satin and golden zari casual, ದೊಡ್ಡ floral printed, mild mini floral printed, all exclusive collections ನಿಮ್ಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. Set to set, no damages, quantity bulk quantity three hundred pieces ನೀವು ಪರ್ಚೇಸ್ ಮಾಡ್ಕೋಬಹುದು. ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸು ಮಾಡ್ಕೋಬಹುದು. ಮಾತಾಡಕ್ಕೆ Kannada ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಆನ್ಲೈನ್ ಇರ್ಲಿ, ಈ ತರ daily wear sarees, printed saree, lace border saree, cotton saree, Dola cotton, silk saree, rapier silk, rapier cotton, linen cotton, fancy boutique saree, designer, exclusive many more sarees ಕೊಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಸೊ ಫ್ರೆಂಡ್ಸ್, ನೋಡಿದಿರಿಲ್ವಾ ಎಷ್ಟು daily wear demanded unique stylish varieties, light weight fabric ಅಂತೆ, ಕ್ರೇಪ್ ಅಂತೆ, ಸ್ಯಾಟಿನ್ ಅಂತೆ ಅಂಡ್ ಶಿಫಾನ್ ಅಂತೆ. ಈ ತರ ವೆರೈಟೀಸ್ ನಿಮ್ಗೂ ನೀವು ಪರ್ಚೇಸ್ ಮಾಡ್ಕೋಬಹುದು. ನೂರು ರೂಪಾಯಿನಿಂದ ಮುನ್ನೂರ್ ಮುನ್ನೂರ ಐವತ್ತು ಒಳಗಡೆ ಕೊಡ್ತಾ ಇದ್ದಾರೆ. ಸೊ ಕ್ವಾಲಿಟಿ ಡೌಟೇ ಇಲ್ಲ ರೀ. ನಿಮ್ಗೂ ಈ ತರ ಕಲರ್ ಚಾರ್ಟ್ಸ್ ಇಟ್ಕೊಂಡು ನೀವು ಪರ್ಚೇಸ್ ಮಾಡ್ಕೋಬೇಕು. ಈ ಕಲೆಕ್ಷನ್ಸ್ ನ ಸೀಸನ್ ಟು ಸೀಸನ್ ನಿಮ್ ಬಿಸ್ನೆಸ್ ಅಲ್ಲಿ ಆಡ್ ಮಾಡ್ಕೊಳ್ಳಕ್ಕೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ Contact ಮಾಡಿ. ಡೈಲಿ ವೇರ್ ಸಾರೀಸ್ ಇರ್ಲಿ, ಬೋಟಿಕ್ ಇರ್ಲಿ, ಫ್ಯಾನ್ಸಿ ಇರ್ಲಿ, ಪಾರ್ಟಿ ವೇರ್ ಇರ್ಲಿ, ಈ ತರ ನಿಮ್ಗೆ ನಾಲ್ಕ್ ಸಾವಿರ ನಾಲ್ಕು ಸಾವಿರ ಒಳಗಡೆ ಮಲ್ಟಿಪಲ್ ವೆರೈಟೀಸ್, ಮಾರ್ಕೆಟ್ ಅಲ್ಲಿ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಸಾವಿರವರೆಗೂ ವೆರೈಟೀಸ್ ನ ಸೇಲ್ ಮಾಡೋ ಕಲೆಕ್ಷನ್ಸ್ ಅಂದ್ರೆ ಫ್ಯಾಕ್ಟ್ರಿಯಲ್ಲೇ ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ C O D options, advance booking payments ಇದೆ. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ ವಿಸಿಟ್ ಮಾಡಿ, ಇನ್ನೂ ತುಂಬಾ ವೆರೈಟೀಸ್ ಇದೆ. ವುಮೆನ್ ಅಪೇರಲ್ಸ್ ಅಲ್ಲಿ ಸಾಡಿ ಇರ್ಲಿ, ಲೆಹಂಗಾ ಇರ್ಲಿ, ಕುರ್ತಿ ಬಾಟಿ ಕುರ್ತಿ ಇರ್ಲಿ, dupatta, skirt sets, matching collections, dress material, sharara, crop top, peplum, gharara ಅಂತ ಈ ತರ ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ಪ್ರತಿಯೊಂದು ನೀವು ಪರ್ಚೇಸ್ ಮಾಡ್ಕೋಬಹುದು, set to set, no single piece. So ಈ ಕಲೆಕ್ಷನ್ಸ್ ನ ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಬಿಸ್ನೆಸ್ ಅಲ್ಲಿ ಆಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ, ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರ ಹತ್ರನೂ ಲಿಂಕ್ ನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದುವರೆಗೂ ಭೇಟಿ ಮಾಡೋಣ. ಅದುವರೆಗೂ ಬಾಯ್.